ಇರಿ, ಆಯ್ತಾಯ್ತು.
ಆ?
ಜಿಬಿಎಗೆ ಜಿಬಿಎ ಮೀಟಿಂಗಿಗೆ ಬಿಜೆಪಿ ಗೈರಾಗಿತ್ತು. ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ, ಅಭಿವೃದ್ಧಿ ಕೆಲಸಕ್ಕೂ ಬರ್ಲಿಲ್ಲ. ಈಗ ನಿಮ್ ಮೇಲೆ ಆರೋಪ ಮಾಡ್ತಿದ್ದಾರೆ.
ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಕಳಕಳಿ ಇದ್ದಿದ್ರೆ ಬರ್ತಿದ್ರು ಮೀಟಿಂಗ್ಗೆ. ಅಲ್ಲಿ ಬಂದು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು. ಅದು ಒಂದು ಪ್ರಜಾಪ್ರಭುತ್ವದ ವೇದಿಕೆ ಅಲ್ವಾ? ಜಿ ಬಿ ಎ ಅಂತಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಅದು ಒಂದು ವೇದಿಕೆ. ಎಲ್ಲ ಎಮ್ ಎಲ್ ಎಗಳು ಮೆಂಬರ್ಗಳು ಇರ್ತಿದ್ರು, ಎಲ್ಲ ಮಿನಿಸ್ಟ್ರಿಗಳು ಮೆಂಬರ್ಗಳು ಇರ್ತಿದ್ರು. ಬಂದು ಅವ್ರ ಅಭಿಪ್ರಾಯ ವ್ಯಕ್ತ ಮಾಡ್ಬೋದಾಗಿತ್ತು. ಅದು ತಪ್ಪಿಸ್ಕೊಂಡದು ಬೆಂಗಳೂರಿನ ಅಭಿವೃದ್ಧಿಗೆ ವಿರೋಧಿಗಳು ಅಂತ ಹೇಳಿ ನನಗನ್ಸುತ್ತೆ. ಆಮೇಲೆ ವಿಕೇಂದ್ರೀಕರಣಕ್ಕೆ ವಿರೋಧಿಗಳು ಅಂತ ಅನ್ಸುತ್ತೆ. ಅವರೇ ಇದನ್ನು ಪ್ರಾರಂಭ ಮಾಡೋದು. ಈಗ ಬೆಂಗಳೂರು ಅನ್ವೀಲ್ಡಿ ಆಗ್ಬಿಟ್ಟದೆ. ಅದಕ್ಕೆ ನಾ ಜನರಿಗೆ ಒಳ್ಳೆ ಆಡಳಿತ ಕೊಡಬೇಕಾದ್ರೆ, ಅವ್ರಿಗೆ ಸೌಲಭ್ಯ ಕೊಡಬೇಕಾದ್ರೆ, ಮತ್ತು ಸರಿಯಾದ ರೀತಿಯಲ್ಲಿ ಆಡಳಿತ ನಡೀತಾ ಇದೆಯಾ ಇಲ್ಲೋ ಅಂತ ನೋಡ್ಕೋಬೇಕಾದ್ರೆ ಅದನ್ನು ವಿಭಾಗ ಮಾಡಲೇಬೇಕು ಅಂತೇಳಿ ಹೇಳಿದವರು ಅವರೇನೆ. ಈಗ ಅವರು ವಿರೋಧ ಮಾಡ್ತಾ ಇದ್ದಾರೆ.
ಅವ್ರು ಬಂದ್ರೆ ಜಿಬಿಎ ತೆಗಿತಾರಂತೆ ಸರ್.
ಸರ್ ಸರ್
ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣ ಜಿಬಿಐ.
ಯಾರು ಅವ್ರ ಅಧಿಕಾರಕ್ಕೆ ಬರಲ್ವಲ್ಲಮ್ಮ.
ಸರ್, ತಾಲಿಬಾನ್ ಒಂದು.